ಇತಿಹಾಸ ಪುಟಗಳ ಅಕ್ಷರಗಳು ಹೇಳುವ ಪ್ರಕಾರ ಬ್ರಿಟಿಷ್ ಸಾಮ್ರಾಜ್ಯದಿಂದ 1947ರ ಆಗಸ್ಟ್ 15ರಂದು ಭಾರತಕ್ಕೆ ಸ್ವತಂತ್ರ ಒದಗಿ ಬಂತು. ನಂತರ ದೇಶ ವಿಭಜನೆಯ ಬಿರುಕು ಮತ್ತೆ ದಂಗೆ ಹೋರಾಟಗಳಿಗೆ ನಾಂದಿ ಹಾಡಿತು. ದೇಶಾದ್ಯಂತ ಆಳುವ ವರ್ಗಗಳ ಹಿಡಿತದಲ್ಲಿ ಅನೇಕ ಪ್ರಾಂತ್ಯಗಳು ಸ್ವತಂತ್ರಗೊಳ್ಳಲೇ ಇಲ್ಲ. ಅದರಲ್ಲಿ ನಿಜಾಮರು ಕೊರೆದ ಸರಹದ್ದಿನ ಹೈದರಾಬಾದ್ ಕರ್ನಾಟಕವು ಒಂದು. ಸರದಾರ್ ವಲ್ಲಭಾಯಿ ಪಟೇಲರ ಉಕ್ಕಿನ ಹೊಡೆತದಿಂದ ನಿಜಾಮರ ಕೈಯಲ್ಲಿದ್ದ ಹೈದರಾಬಾದ್ ಕರ್ನಾಟಕ ಸಡಿಲಗೊಂಡಿತು. ಆದರೆ ಆಂತರಿಕ ಗಲಭೆ, ದರ್ಪ, ಪಾಳೆಗಾರಿಕೆ, ಜೀತ ಪದ್ಧತಿ, ಕೆಟ್ಟ ಅಧಿಕಾರದಿಂದ ಅನೇಕ ಕ್ಷೇತ್ರಗಳು ಕಪಟರ ಮುಷ್ಟಿಯಲ್ಲಿ ಸ್ವತಂತ್ರ ಸಿಗದೆ ಬದುಕು ಸಾಗಿಸುತ್ತಿದ್ದ ಪ್ರಾಂತ್ಯಗಳಲ್ಲಿ ಸುರಪುರ ಕೂಡ ಒಂದು. ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಉತ್ತಮ ಉದಾಹರಣೆ ಈ ಕ್ಷೇತ್ರ. ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ರಾಜ ವೆಂಕಟಪ್ಪ ನಾಯಕ, ಎಚ್ಚಮ್ಮ ನಾಯಕ, ಶಿವಪ್ಪ ನಾಯಕರಂತ ಎದೆಗಾರಿಕೆ, ದೇಶಭಕ್ತಿ ಹೋರಾಟಗಾರರಿಗೆ ಜನ್ಮ ಬಿತ್ತ ಪುಣ್ಯ ಭೂಮಿ ಇದು.
ಈ ದೇವಸ್ಥಾನ ನೋಡಿದ್ರೆ ಗೊತ್ತಾಗುತ್ತೆ, ಈ ಹಿಂದೂ ಮುಸ್ಲಿಂ ಭಾವೈಕ್ಯತೆ. ನೋಡಿದ್ರೆ ಮಸೀದಿ ಆಕಾರ ಇದೆ ಮೇಲೆ, ಆಮೇಲೆ ಒಳಗ ಹಿಂದೂ ಜನ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲ ಎರಡೂ ತರನು ದೇವಸ್ಥಾನಕ್ಕೆ ಸರಿಯಾದ ಜಾತಿ ಭೇದ ಇಲ್ಲ ಇಲ್ಲಿ.
ವ್ಯವಸಾಯವೇ ನಂಬಿ ಜೀವನ ಸಾಗಿಸುತ್ತಿದ್ದ ಸರಳ ಸಜ್ಜನಿಕೆ ವಾಲ್ಮೀಕಿ ಸಮಾಜದ ರೈತ ದಂಪತಿಗಳಾದ ಶಂಬನ್ಗೌಡ ನಾಯಕ ಮತ್ತು ತಿಮ್ಮಮ್ಮ ನಾಯಕ. ಈ ದಂಪತಿಗಳ ಉದರದಲ್ಲಿ ಜನಿಸಿದ ಹಿರಿಯ ಪುತ್ರ ಮುಂದೊಮ್ಮೆ ಕತ್ತಲೆ ಕೊರೆಯುವ ಬೆಳಕಿನ ರೇಖೆಯಾಗಿ ಸಂಸ್ಕೃತಿಗೆ ರಾಮಾಯಣ, ಗುರುಭಕ್ತಿಗೆ ಏಕಲವ್ಯ, ಶಿವಭಕ್ತಿಗೆ ಬೇಡರ ಕಣ್ಣಪ್ಪ, ಶೌರ್ಯ ಸಾಹಸಕ್ಕೆ ವೀರ ಸಿಂಧೂರ ಲಕ್ಷ್ಮಣರಂತಹ ಗುಣಗಳನ್ನು ಮೈಗೂಡಿಸಿಕೊಂಡು ಈ ಮನೆತನದಲ್ಲಿ ಜನಿಸಿದ ಪುತ್ರ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸನ್ಮಾನ್ಯ ಶ್ರೀ ನರಸಿಂಹ_ನಾಯಕ_ರಾಜುಗೌಡರವರು. ಚಿಕ್ಕ ವಯಸ್ಸಿನಲ್ಲೇ ತೀಕ್ಷ್ಣವಾದ ಕಣ್ಣೋಟ, ಗಾಂಭೀರ್ಯ, ಹಾವ ಭಾವ, ನಯ ವಿನಯ ನರಸಿಂಹ_ನಾಯಕ_ರಾಜುಗೌಡರಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿದ್ದವು. ತಮ್ಮ 25ನೇ ವಯಸ್ಸಿನಲ್ಲೇ ರಾಜಮನೆತನದ ವಿರುದ್ಧ ಪ್ರತಿಸ್ಪರ್ಧಿಯಾಗಿ ಕನ್ನಡ ಪಕ್ಷದಿಂದ ಭರ್ಜರಿ ವಿಜಯ ಸಾಧಿಸಿದ ಕೀರ್ತಿ ರಾಜುಗೌಡರಿಗೆ ಸಲ್ಲುತ್ತದೆ.
ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ ಒಳಗೂ ನಾನು ಕಂಡ ಲೋಕವೆಲ್ಲ ತಾಯಿಯೊಬ್ಬಳೇ.
ನನ್ನ ಹೆತ್ತವ ಒಬ್ಬ ದೇವರು, ನಾ ದೇವರ ಮಗ, ದೇವರ ಮಗ.
ನಮ್ಮ ಮಗನಿಗೆ ಈ ಜಾಗ ಅಂದ್ರೆ ತುಂಬಾ ಇಷ್ಟ. ಯಾರೇ ಬರಲಿ ಇಲ್ಲೇ ಭೇಟಿ ಆಗ್ತಿದ್ದಾನ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣು ಇವನು.
ಅವನಿಗೆ ಚಿಕ್ಕಂದಿಂದಲೇ ಜನಸೇವೆ ಮಾಡೋದು, ಜನರಿಗೆ ಸಹಾಯ ಮಾಡೋದು, ಇದರಲ್ಲೇ ರಾಜಕೀಯ ರಂಗದಲ್ಲಿ ಅವನು ಧುಮುಕಿದ್ದು.
ನಮ್ಮ ಊರ ಕಣ್ಣಾಗೋ ಸರದಾರ ಕಣು ಇವನು.
ಗುಲ್ಬರ್ಗನಲ್ಲಿ ಕಾಲೇಜಿನಲ್ಲಿ ಅವನು ಫಸ್ಟಿಗೆ ಎಲೆಕ್ಷನ್ ನಿಂತು ಆರಿಸಿ ಬಂದು, ಆಮೇಲೆ ಜಿಲ್ಲಾ ಪಂಚಾಯಿತಿಯಲ್ಲಿ ಹೆಚ್ಚಿನ ಬಹುಮತದಿಂದ ಆರಿಸಿ ಬಂದು ರಾಜಕೀಯದಲ್ಲಿ ಧುಮುಕಿದನು.
ನಿನ್ನ ನುಡಿಯ ಜಗ ಮೆಚ್ಚಿಕೊಳ್ಳಬೇಕು.
ನಾನು ತಾಯಿಯಾಗಿ ಇಷ್ಟಪಡೋದು ಏನಂದರೆ, ನನ್ನ ಮಗ ಇನ್ನ ಮುಂದೆ ಮುಂದೆ ಎತ್ತರಕ್ಕೆ ಬೆಳೀಲಿ.
ರಾಜೇಗೌಡರ ಬಗ್ಗೆ ಹೇಳಬೇಕಾದ್ರೆ ಈ ವ್ಯಕ್ತಿ ಮುಂದೆ ದೊಡ್ಡದಾಗುತ್ತೆ ಅಂತೇಳಿ ಆಶೀರ್ವಾದ ಮಾಡಿ ಹೋಗಿದ್ರು. ಅವನು ಮುಂದೆ ಇದೇ ಇನ್ನ ಬೆಳೀಲಿ, ಅವನು ರಾಜಕೀಯವಾಗಿ ಬಡ ಜನರಿಗೆಲ್ಲ ಸಹಾಯ ಮಾಡ್ತಾ ರಾಜ್ಯದಲ್ಲಿ ಅವನು ಒಂದು ಒಳ್ಳೆಯ ಹೆಸರು ತಗೊಳ್ಳಿ ಅಂತೇಳಿ ಇಂಥ ಮಗನ ಪಡೆದದ್ದು ಬಹಳ ಹೆಮ್ಮೆ ಅಂತ ನನಗನ್ನಿಸ್ತಾ ಇದೆ.
ಅಣ್ಣವ್ರಿಗೆ ಚಿಕ್ಕ ವಯಸ್ಸಿನಿಂದ ಜನರ ಮೇಲೆ ಒಳ್ಳೆ ಆಸಕ್ತಿ, ಆಮೇಲೆ ಜನರ ಸೇವೆ ಮಾಡೋದು ಒಂದು ಅವ್ರದ್ದು ನೇಚರು. ಬಿಜೆಪಿನಿಂದ ನಿಂತು ಆರಿಸಿ ಬಂದು ಸಚಿವ ಸ್ಥಾನ ಪಡೆದರು.
ಜನರ ಕಷ್ಟ ಸುಖದಲ್ಲಿ ಇವ್ರು ಭಾಗಿಯಾಗ್ತಾರೆ. ಅವ್ರು ನಮ್ಮ ಯಜಮಾನ್ರು ಅಂತ ತಿಳ್ಕೊಳಕ್ ನಂಗೆ ತುಂಬಾ ಹೆಮ್ಮೆ ಆಗುತ್ತೆ. ನಮ್ಮ ಮನೆಯವ್ರ ರಾಜಕೀಯದಲ್ಲಿ ಎಷ್ಟೇ ಬ್ಯುಸಿ ಆಗಿದ್ರು ಫ್ಯಾಮಿಲಿಗಾಗಿ ಅವ್ರದ್ದಾದಂಥ ಟೈಮನ್ನು ಕೊಡ್ತಾರೆ. ಅವ್ರ ಒಳ್ಳೆ ಗುಣ ಅಂತಂದ್ರೆ ಅವ್ರ ಕ್ಷೇತ್ರ ಜನತೆಗೆ ತುಂಬಾ ಪ್ರಾಧಾನ್ಯತೆ ಕೊಡ್ತಾರೆ, ಅವ್ರಿಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಅದೇ ನನ್ಗೆ ತುಂಬಾ ಇಷ್ಟ ಆಗೋದು. ತಂದೆ ತಾಯಿ ಒಳ್ಳೆ ಮಗ ಆಗಿದ್ದಾರೆ, ಕ್ಷೇತ್ರಕ್ಕೆ ಒಳ್ಳೆ ಶಾಸಕರಾಗಿದ್ದಾರೆ, ರಾಜ್ಯಕ್ಕೆ ಒಳ್ಳೆ ನಾಯಕರಾಗಿದ್ದಾರೆ. ಇಂಥವ್ರನ್ನ ಪತಿಯಾಗಿ ಪಡೆಯೋದಕ್ಕೆ ನಾ ಪುಣ್ಯ ಮಾಡಿದೆ.
ರಾಜೇಗೌಡರು ನಮ್ಮ ಶಾಲೆಯಲ್ಲಿ 1ನೇ ತರಗತಿಯಿಂದ ಹಿಡಿದು 7ನೇ ತರಗತಿವರೆಗೆ ಅಭ್ಯಾಸ ಮಾಡಿದ್ದಾರೆ. ನಾನು ಕ್ಲಾಸ್ನಲ್ಲಿದ್ದಾಗ ಅವರು 5ನೇ ತರಗತಿಗೆ ಬಂದದ್ದು. ಬಹಳ ಒಳ್ಳೆ ವಿದ್ಯಾರ್ಥಿಯಾಗಿ ನಮ್ಮ ಶಾಲೆಯಲ್ಲಿ ನಮ್ಮ ಜೀವನವನ್ನು ಕಳೆದಿದ್ದಾರೆ.
ರಾಜೀವ್ ಗೌಡ್ರು ಅಂತಂದ್ರೆ ಸರಳ ಸಜ್ಜನಿಕೆಗೆ ಹೆಸರಾದಂಥ ವ್ಯಕ್ತಿ. ರಾಜೀವ್ ಗೌಡ್ರು ಅಂತಂದ್ರೆ ಸ್ನೇಹ ಜೀವಿ ಅಂತ.
ರಾಜೀವ್ ಗೌಡರ ಬಗ್ಗೆ ಹೇಳಬೇಕಾದ್ರೆ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಈ ಭಾಗದಲ್ಲಿ ಬಹಳ ಚಿರಪರಿಚಿತ ವ್ಯಕ್ತಿಯಾಗಿ SCPT SP ಯೋಜನೆಯಲ್ಲಿ ಸುಮಾರು ಒಂದು 500 ಕೋಟಿ ಅನುದಾನವನ್ನು ತಂದು ಬಡ ಜನರಿಗೆ ಉದ್ಧಾರಕ್ಕಾಗಿ ಸಾಕಷ್ಟು ಶ್ರಮಿಸ್ಯಾರ. ಅವರ ಅಭಿವೃದ್ಧಿಯಲ್ಲಿ ಸಾಕಷ್ಟು ಹೆಚ್ಚಿನ ಒಂದು ಅನುದಾನವನ್ನು ತಂದು ಈ ಕೃಷ್ಣ ಬಂದ ಯೋಜನೆಯಲ್ಲಿ ಪ್ರಥಮವಾಗಿ ರೀಮಾಡಲಿಂಗ್ ಬಗ್ಗೆ ಯಡಿಯೂರಪ್ಪನ ಸರ್ಕಾರ ಪ್ರಥಮವಾಗಿ 200 ಕೋಟಿ ಅನುದಾನ ತಂದವರೇ ರಾಜೀವ್ ಗೌಡರು.
ಅಭಿವೃದ್ಧಿ ಅಧಿಕಾರರಾಗಿ CC road ಅಂದ್ರೆ 2 way 1 way 1 way ಮೊದಲೇ ಅದೆಲ್ಲ ಗುಡ್ಡ ಎಲ್ಲ ಹೊಡೆದು 2 ವೇ ಮಾಡಿ ನಡು ಸ್ಟ್ರೀಟ್ ಲೈಟ್ ಹಾಕಿ ಜನರಿಗೆ ಒಳ್ಳೆಯ ಒಂದು ಸುರಪುರ ಪಟ್ಟಣ ಮಾದರಿ ನಗರವನ್ನಾಗಿ ಮಾಡ್ಬೇಕಂತ ಅವ್ರ ಆಸೆ. ಈಗ ನಡೀತಾ ಇರ್ತ ಕಾಮಗಾರಿ ಅವ್ರದೇ ಅದು.
ರಾಜುಗೌಡರ ಅಧಿಕಾರದಲ್ಲಿ ಎಲ್ಲಾ ಜನಾಂಗದವರನ್ನು ಒಂದೇ ಸಮಾನಾಂತರ ನೋಡಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ.
ಪ್ರತಿಯೊಂದು ಊರಿಗೂ ಡಾಂಬರೀಕರಣ ಮಾಡ್ಯಾರ, CC road ಆಗ್ಯಾವ, ಕುಡಿಯೋ ನೀರಾಗ್ಯಾವ, ಮತ್ತು ಬಡವರಿಗೆ STPSದಾಗ ಪೈಪ್ಲೈನ್ ಮಾಡಿ ಕೊಟ್ರ.
ರಾಜುಗೌಡರು ಪ್ರಪ್ರಥಮವಾಗಿ MLA ಆದ ತಕ್ಷಣ ಈ ತಾಲೂಕಿನಲ್ಲಿ ಜನತೆಗೆ ಸ್ವತಂತ್ರವಾಗಿ ಮಾತನಾಡ್ತಕ್ಕಂತಹ ಒಂದು ಧೈರ್ಯ, ಒಂದು ಗಟ್ಟಿತನ ತಂದುಕೊಟ್ಟಂಥವು ರಾಜುಗೌಡರು.
ಬೆಂಗಳೂರಿನಲ್ಲಿ ಮಲಗಿದಂತ ನಾಯಕ ಸಮಾಜನ ಒಡೆದೆಬ್ಬಿಸಿದಂತ ಕೀರ್ತಿ ಇವತ್ತು ರಾಜೇಗೌಡರು ಸಲ್ತದೆ. 11,000 ಗ್ರಾಮ ಸೇವಕರಿಗೂ ಸಹ ನಮ್ಮ ಸಾಹೇಬರು ಅವರ ಸಂಭಾವನೆಯನ್ನು ಸಹ ಹೆಚ್ಚು ಮಾಡುವಂತ ಒಂದು ಕಾರ್ಯಕ್ರಮನ ಮಾಡಿದ್ದಾರೆ. ಇಂಥ ಒಂದು ಉತ್ತಮವಾದಂತ ನಾಯಕನನ್ನ ಇವತ್ತು ನಮ್ಮ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಂತ ಅವರ ತಂದೆ ತಾಯಿಗೆ ಮತ್ತು ಅವರ ಕುಟುಂಬಕ್ಕೆ, ಅದೇ ರೀತಿ ಸುರಪುರದ ಕ್ಷೇತ್ರದ ಜನತೆ ಇವತ್ತು ಏನು ನಮ್ಮ ಸಾಹೇಬರನ್ನ ಆರ್ತಿ ಶಾಸಕರನ್ನಾಗಿ ಸಚಿವರನ್ನಾಗಿ ಒಬ್ಬ ಉತ್ತಮವಾದಂತ ಕೆಲಸ ಮಾಡಿದ್ದಾರೆ.
ನೀತಿಯೊಂದೇ ನಿನ್ನ ವಸ್ತ್ರ, ಪ್ರೀತಿಯೊಂದೇ ನಿನ್ನ ಮಂತ್ರ, ನಿನ್ನ ಸಹನೆ ಸ್ವಾಭಿಮಾನ ಪರೂಪವೇ. ದೂರವಿರಲಿ ಹತ್ತಿರವಿರಲಿ, ದೂರು ಅವರು ದೂರುತ್ತಲಿರಲಿ, ನಿನ್ನ ಹಾಗೆ ನೀ ನಡೆಯೋದೇ ನಿಜ ರೂಪವು. ಕಣ್ಣೀರಿಗೆ ಕಣ್ಣಲ್ಲಿ ಸ್ಥಳವಿಲ್ಲ, ನಿನ್ನ ರೆಪ್ಪೆಯ ಕಾವಲು ಇರುವಾಗ, ನೆತ್ತರಿಗೆ ಮಣ್ಣಲ್ಲಿ ನೆಲೆಯಿಲ್ಲ, ನೀ ಮಣ್ಣಿನ ಮಗನಾಗಿರುವಾಗ. ಮಹಾರಾಜನು ಎಲ್ಲಿದ್ದರೂ ಮಹಾರಾಜನೇ ತಾನೇ. ಮಹಾರಾಜ.